ಏನನೆಂಬೆ ಬಕುಳ ದೇವಿದು ಮಾನದ
ಮಗನೇ ಶ್ರೀನಿವಾಸ, ನನ್ನಿಂದ ಅಪ್ಪಣೆಯನ್ನು ಪಡೆದು ಬಹಳ ಸಂತೋಷದಲ್ಲಿ ಕಾಡಿಗೆ ಬೇಟೆಗೆಂದು ಹೋದ ನೀನು.
ಅಮ್ಮ, ಹ್ಮ್, ಹೌದಮ್ಮ.
ಯಾವತ್ತೂ ಅದೇ ರೀತಿ ಬರುವಾಗ ಅಮ್ಮ ಹಾಲು ಕೊಡಮ್ಮ, ಹಣ್ಣು ಕೊಡು ಅಂತ ಅಲ್ಲಿಂದಲೇ ಕೇಳ್ತಾ ಬರ್ತಾ ಇದ್ಯಾ.
ಹ್ಮ್
ಆದರೆ ಇಂದು ಹಾಗಲ್ಲ ಮಗನೇ, ಕಂದಿದ ನನ್ನ ಮುಖ ಎಲ್ಲ ಬಾಡಿ ಬಸವಳಿಗೆ ಹೋಗಿದೆ.
ಹ್ಮ್ ಹ್ಮ್,
ನಾನೇ ಹಾಲು ಬೇಕಾ ಮಗನೇ, ಹಣ್ಣು ಬೇಕಾ ಅಂತ ಕೇಳಿದ್ರೆ ಯಾವುದು ಬೇಡಮ್ಮ ಅಂತ ಹೇಳ್ತಾ ಇದ್ಯಾ.
ಹೌದು
ಏನಾಯ್ತು ಕಂದ ಇವತ್ತು ನಿನಗೆ? ಏನಾಯ್ತು ಮಗನೇ?
ಏನನೆಂಬೆ ಬಕುಳ ದೇವಿದು ಮಾನದ
ಅಮ್ಮ, ನಿನ್ನಿಂದ ಅಪ್ಪಣೆ ಪಡೆದು ಮೃಗಬೇಟೆಗೆ ಹೋದವ ನಾನು.
ಹಾ ಹಾ,
ಗೆಳೆಯರೊಡನೆ ಮನದಣಿಯ ಮೃಗಬೇಟೆಗಾಡಿ ಆಯಾಸವಾದಾಗ ವಿಶ್ರಾಂತಿಗಾಗಿ ಒಂದು ವೃಕ್ಷದಡಿಯಲ್ಲಿ ಕುಳಿತೆ ಬಂದು.
ಹ್ಮ್, ಹೌದು.
ಆ ಕುಳಿತಾಗ ಅಲ್ಲಿ ಕಂಡಂತಹ ಸನ್ನಿವೇಶವನ್ನು ಬ್ರಹ್ಮ ಸೃಷ್ಟಿಯಲ್ಲಿ ಇಂತಹ ಒಂದು ಚೆಲುವಿಕೆಯನ್ನು ನಾನು ಕಂಡದ್ದೂ ಇಲ್ಲ, ಕೇಳಿದ್ದೂ ಇಲ್ಲ.
ಏನಾಯ್ತು ಮಗನೇ? ಚೆಲುವಿಕೆ?
ಹೌದು, ಚೆಲುವಿಕೆ.
ಹಾ
ಅಂತಹ ಚೆಲುವಿಕೆ ಸುಂದರ ಹುಡುಗಿಯೊಬ್ಬಳು ಹಲವಾರು ಮಂದಿ ಸಖಿಯರನ್ನು ಕೂಡಿಕೊಂಡ ದಾರಿಯಾಗಿ ವನವಿಹಾರಕ್ಕೆ ಬರುತ್ತಿದ್ದಳಮ್ಮ.
ಹಾ, ಹ್ಮ್ ಹ್ಮ್
ಅವಳನ್ನು ಕಂಡಾಗ ನನ್ನ ಮನಸ್ಸೆಲ್ಲ ಆಕರ್ಷಣೀಯವಾಗಿ ಹೋಗಿ ಅವಳನ್ನು ಪರಿಚಯಿಸಕ್ಕಾಗಿ ಮುಂದೆ ಹೋದೆ.
ಹ್ಮ್ ಹ್ಮ್, ಕೇಳಿದ್ಯಾ?
ಹಾಗೆ ಅವಳ ಹೆಸರು ಕೇಳಿದೆ.
ಕೇಳಿದ್ಯಲ್ಲ?
ಹೆಸರು
ಹಾ,
ಪದ್ಮಾವತಿಯನ್ನು ತೋಡಾದೇಶದ ರಾಜ ಆಕಾಶರಾಜ ಧರಣಿ ದೇವಿಯ ಏಕೈಕ ಪುತ್ರಿ ಅಮ್ಮ.
ಹಾ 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 ಹ್ಮ್ ಹ್ಮ್
ಹಾಗೆ ಅವಳ ಹೆಸರನ್ನು ಕೇಳಿದ ಮಾತ್ರವಲ್ಲ, ಪರಿಚಯ ಕೇಳಿದಾಗ ನನಗೆ ಯಾಕೋ ಮನಸ್ಸಿಗೆ ಒಂದು ರೀತಿಯಂತ
ಹ್ಮ್
ತಲ್ಲಣ ಒಳಗಿತ್ತು, ಚಂಚಲತೆ ಒಳಗಾದೆ.
ಯಾಕೋ?
ಯಾಕೆ ಅವಳನ್ನು ಕಂಡಾಗ ಹಾಗೆ ಕೇಳಿಯೇ ಬಿಟ್ಟಿದ್ದು ನಾನು ಮದುವೆ ಆಗ್ತಾ ಅಂತ.
ಹಾ, ಕೇಳಿದ್ಯಾ? ಉತ್ತರ ಸಿಕ್ಕಿತ್ತ ಮಗನೇ?
ಸಿಕ್ಕಿದೆ. ಇಷ್ಟೊಂದು ಕಲ್ಲು ತೆಗೆದು ಹಣೆಗಳು.
ಹೊಡೆಯೋದು ಬಿಡ್ತಾಳ? ಒಂದು ಹುಡುಗಿಯಲ್ಲಿ ಹಾಗೆ ಹಾಗೆ ಆ ರೀತಿ ಕೇಳಿದ್ರೆ ಮತ್ತೆ ಹೊಡೆಯೋದು ಬಿಡ್ತಾಳ?
ಹಾಂ ಅಮ್ಮ ಅಷ್ಟೇ ಅಲ್ಲ, ಧರೆಗೆ ಬಿದ್ದೆ ನಾನು ಸ್ಮೃತಿ ತಪ್ಪಿ.
ಹೊಡೆಯೋದು ಮಾತ್ರವಾ? ಅಯ್ಯಯ್ಯೋ ದೇವ್ರೆ.
ಆ ಸಮಯದಲ್ಲಿ ಅವಳೇ ನೇರವಾಗಿ ಇಲ್ಲ ಇಲ್ಲ, ನೇರವಾಗಿ ಬಂದಲ್ಲಿಗೆ ನನ್ನ ಮುಖಕ್ಕೆ ನೀರನ್ನು ಚಿಮುಕಿಸಿ, ಹಾಗೆ ಅಲ್ಲಿದ್ದಂಥ ಗಿಡಮೂಲಿಕೆಗಳನ್ನು ಆಯ್ದು ಕಲ್ಲಿನಲ್ಲಿ ಜಜ್ಜಿ ರಸವನ್ನು ಹಿಂಡಿ ಹಿಪ್ಪೇನಿಟ್ಟು ಕಟ್ಟಲಿಕ್ಕೆ ಬಟ್ಟೆ ಇಲ್ಲ, ಅವಳ ಉತ್ತರಿಯ ಸೆರಗನ್ನು ಹರಿದು ಕಟ್ಟಿಬಿಟ್ಟಿದ್ದು ಅವಳ ಸೆರಗು.
ಹಾ, ಓಡಿ ಹೋದಲ್ಲ. ಹ್ಮ್ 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 ಹ್ಮ್. ಓ, ಒಳ್ಳೆಯವಳಾಗಿದ್ದ, ಒಳ್ಳೆಯವಳು ಒಳ್ಳೆಯವಳು.
ಹೌದು, ಒಳ್ಳೆ ಇತ್ತಿತ್ತಾಗ ಕೇಳಿದಳು, ನಾನು ಬೇಕು ಬೇಕು ಅಂತ ಹೊಡೆದಲ್ಲ, ಮಕ್ಕಳ ಆಟಿಕೆ ಹೊಡೆದು ಹೋಯಿತು.
ಹಾ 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 ಹಾ,
ಅದಕ್ಕಾಗಿ ನಾವು ಇನ್ನು ಮುಂದೆ ಒಂದು ದಿವಸ ಭೇಟಿಯಾಗೋಣ.
ಅಂತ ಹೇಳಿಯಲ್ಲ.
ಹೌದು, ಎಲ್ಲಿ ಕೇಳಲಿಲ್ಲ ಅಮ್ಮ.
ಹಾ, ಎಲ್ಲಿಯೋ? ಹ್ಮ್ ಹ್ಮ್
ಅದಕ್ಕಾಗಿ ನಿನ್ನೊಂದು ಕೆಲಸ ಈಗ.
ಹ್ಮ್. ನನಗೆ ಔಷಧ ಹಚ್ಚಲಿಕ್ಕೆಲ್ಲ ಮತ್ತೆ?
ಅದಕ್ಕೆ ಅಲ್ಲ, ನೀನು ನೇರವಾಗಿ ತೋಡಾದೇಶಕ್ಕೆ ಹೋಗಿ ಆಕಾಶರಾಜ ಧರಣಿ ದೇವಿಯಲ್ಲಿ ನಿಮ್ಮ ಮಗಳಾದ ಪದ್ಮಾವತಿಯ ನನ್ನ ಮಗನಾದ ಶ್ರೀನಿವಾಸನಿಗೆ ಮದುವೆ ಮಾಡಿಕೊಡೋದು ಕೇಳಿಬ.
ಹ? ಹ್ಮ್, ಸರಿ, ಆಗ್ಬೋದು.
ಹ್ಮ್
ನೀನು ಮದುವೆ ಆಗ್ತೀಯ ಅಂತ ಕೇಳಿದಲ್ಲಿಗೆ ಕನ್ಯೆಯಲ್ಲಿ ಸಿಕ್ಕಿದೆ ನಿನಗೆ. ನಾನು ಹೋಗಿ ಆ ಆಕಾಶರಲ್ಲಿ ಕೇಳಿದೆ, ನಿಮ್ಮ ಮಗಳನ್ನು ನನ್ನ ಮಗನಿಗೆ ಕೊಡ್ಬೇಕು ಅಂತ ಕೇಳಿದ್ರೆ ಆಚೆ ಮುಸುಡಿ ಈಚೆ ಮುಸುಡಿ ಸಿಕ್ಕಿತ್ತು.
ಹಾ ಹಾ
ಹೀಗೆ ಮಾಡ್ತಾ ಬರ್ಬೇಕು ಮತ್ತೆ.
ಹಾಗಲ್ಲಮ್ಮ, ಹಾಗಾಗುವುದಕ್ಕೆ ಸಾಧ್ಯ ಇಲ್ಲ.
ಹ?
ನೀನು ಹಿಂದೊಮ್ಮೆ ಆಲೋಚನೆ ಮಾಡು.
ಹಾ.
ಯಶೋದೆಯಾಗಿದ್ದಾಗ ಕೃಷ್ಣನಾಗಿ ನಾನು ಜನಿಸಿದಾಗ ಆಗ ಹೇಳಿದ ಮಾತು, ಮಗನೇ 116,008 ಮಂದಿಯನ್ನು ಮದುವೆಯಾದರೂ ಕಲ್ಯಾಣೋತ್ಸವ ಅಂತ ಕಾಣುವನ ಯೋಗ ಕಡಿಸಿಲ್ಲ ಅಂತ ಹೇಳಿಲ್ವ?
ಹ್ಮ್ ಹ್ಮ್. ಹಾ, ನೆನಪಾಗ್ತುಂಟು ಈಗ.
ಆವಾಗ ನಾನು ಹೇಳಿದೆ, ಮುಂದೆ ನೀನು ಬಕುಳಾದೇವಿಯಾಗಿದ್ದಾಗ ನಿನ್ನ ಸಾಕು ಮಗ ಶ್ರೀನಿವಾಸನಾಗಿ ಬಂದು ಕಲ್ಯಾಣೋತ್ಸವ ಅದಕ್ಕೆ ಬೇಕಾ ಈ ಕಲ್ಯಾಣೋತ್ಸವ ನಿನ್ನ ಮುಖಾಂತರವೇ ಆಗಬೇಕು.
ಹ್ಮ್ ಹ್ಮ್. ನನ್ನ ಮುಖಾಂತರ ಆದ್ರೂ ಮಗನೇ ಅವರು ಕೊಡ್ತೇನೆ ಅಂತ ಇಟ್ಟುಕೊಳ್ಳುವ.
ಹೌದು. ಹಾ
ಅವರು ಮಹಾರಾಜರು, ನಮ್ಮಲ್ಲಿ ಏನು ಇವತ್ತಿದ್ರೆ ನಾಳೆಗಿಲ್ಲ, ಕಾಡಾಡಿಗಳು.
ಹಾ ಓ, ನಮ್ಮಲ್ಲಿ ಗತಿ ಇಲ್ಲ, ಅವರಿಗೆ ಸಮ ನಡ್ಕೊಳ್ಳಿಕ್ಕೆ ಆಗುವುದಿಲ್ಲ ಅಂತ.
ಕೂಡಿಟ್ಟದ್ದು ಏನಿಲ್ಲ.
ಅದಕ್ಕಾಗಿ ಕುಬೇರನ ಮುಖಾಂತರವಾಗಿ ಸಾಲ ಪಡ್ಕೊಂಡು
ಕುಬೇರ ಕೊಡ್ಬೇಡುವ ಪುನಃ?
ಅವನು ಕೊಡ್ಬೇಕಲ್ಲ, ಕೊಡುವುದಕ್ಕೊಂದು ದಾರಿ.
ಕೊಡ್ಬೇಡುವ? ದಾರಿ ಹಿಡ್ಕೊಂಡೆ.
ಪದ್ಮಾವತಿ ಶ್ರೀನಿವಾಸನ ಕಲ್ಯಾಣೋತ್ಸವ ಆದ ಮೇಲೆ ಸಪ್ತಗಿರಿಯ ತುದಿಯ ವೆಂಕಟಾದ್ರಿ ಪರ್ವತದಲ್ಲಿ ನಾನು ವೆಂಕಟರಮಣ ಸ್ವಾಮಿಯಾಗಿ ನೆಲೆಸಿದಾಗ ನನ್ನನ್ನು ಆರಾಧಿಸುವುದಕ್ಕೆ ಮೆಚ್ಚಿಸಕ್ಕಾಗಿ ಬರುತ್ತಿರುವಂತಹ ಭಕ್ತಾದಿಗಳು ಮುಡಿಪಿನ ಹಣ ಅಂತ ಪ್ರತ್ಯೇಕ ಕಟ್ಟಿದ್ದಾರೆ.
ಹ್ಮ್ ಹ್ಮ್.
ಆ ಮುಡಿಪಿನ ಹಣವನ್ನು ಕುಬೇರನ ಸಾಲಕ್ಕೆ.
ಅದಕ್ಕೂ ದಾರಿಯನ್ನು ಕಂಡುಕೊಂಡೆ ಅಲ್ಲ ಮಗನೇ.
ಹೌದು. ಹ್ಮ್ ಹ್ಮ್ ಯಾವುದು?
ಮಗನೇ, ನನ್ನದೊಂದು ಜಿಜ್ಞಾಸೆ, ನೀನು ಅಲ್ಲಿ ನೆಲೆ ನಿಂತ ಅಂತ ನನ್ನನ್ನು ಮರ್ತೇ ಬಿಟ್ಟೆ ಅಂತ ಅಮ್ಮನನ್ನು.
ನಂಬಿದವರನ್ನು ಕೈ ಬಿಡುವ ಶ್ರೀನಿವಾಸನಲ್ಲ, ನಾನು ವೆಂಕಟರಮಣ ಸ್ವಾಮಿಯಾಗಿ ನೆಲೆಸಿದಾಗ ನಿನ್ನನ್ನು ಬಕುಳ ಮಾಲಿಕೆಯಾಗಿ ಸ್ವೀಕರಿಸಿಕೊಳ್ತೇನೆ ತಾಯಿ.
ಹ್ಮ್. ಧನ್ಯನಾದೆ ಮಗನೇ, ಧನ್ಯನಾದೆ.
ಹಾ ಹಾ
ಹಾಗಿದ್ದರೆ ಇನ್ನೂ ತಡ ಮಾಡುವುದಿಲ್ಲ. ಈಗಲೇ ತೋಂಡ ದೇಶಕ್ಕೆ ಹೋಗಿ ಆಕಾಶರಾಯ ಧರಣಿ ದೇವಿಯರಲ್ಲಿ ಮಾತನಾಡಿ ಪದ್ಮಾವತಿ ಹಾಗೂ ಶ್ರೀನಿವಾಸರ ಕಲ್ಯಾಣೋತ್ಸವ ನೆರವಂತ ಮಾಡ್ತೇನೆ.
ಹಾಗೆ.